ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಕರ್ನಾಟಕ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ ನೋಡಿ, ಬೆಂಗಳೂರು ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕ್ ಅನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ವಿ ಪಿ ಮಾಧವರಾವ್. ನೋಡಿ, ವಿ ಪಿ ಮಾಧವರಾವ್. ಎರಡನೇ ಪ್ರಶ್ನೆ, ತಿಪ್ಪಗೊಂಡನಹಳ್ಳಿ ಜಲಾಶಯದಿಂದ ಬೆಂಗಳೂರಿಗೆ ಕುಡಿಯುವ ನೀರನ್ನು ಸರಬರಾಜು ಮಾಡಿದವರು ಯಾರು? ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯನವರು. ನೋಡಿ, ತಿಪ್ಪಗೊಂಡನಹಳ್ಳಿ ಜಲಾಶಯದಿಂದ ಬೆಂಗಳೂರಿಗೆ ಕುಡಿಯುವ ನೀರನ್ನು ಮಾಡಿದಂತವ್ರು ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು. ಈ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರೇ ನಮ್ಮ ಕರ್ನಾಟಕ ರಾಜ್ಯದ ಪ್ರಥಮ ವಿಶ್ವವಿದ್ಯಾಲಯವಾದಂತ ಮೈಸೂರು ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡಿದಂತವರು. ನಂತರ ಈ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರೇ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸ್ಥಾಪನೆ ಮಾಡಿದಂತವರು. ಇವರೇ ಎಚ್ ಎಲ್ ಕಾರ್ಖಾನೆಯನ್ನ ಸ್ಥಾಪನೆ ಮಾಡಿದಂತವರು. ಹೀಗೆ ಮೈಸೂರಿನಲ್ಲಿ ಮಹಾರಾಜ ಕಾಲೇಜನ್ನ ಸ್ಥಾಪನೆ ಮಾಡಿದಂತವರು, ಬೆಂಗಳೂರಲ್ಲಿ ಸೆಂಟ್ರಲ್ ಕಾಲೇಜನ್ನ ಸ್ಥಾಪನೆ ಮಾಡಿದಂತವರು ಇದ್ದಾರೆ. ಹೀಗೆ ಹಲವಾರು ಒಂದು ಕೆಲಸ ಕಾರ್ಯಗಳನ್ನ ಮಾಡಿದಂತ ಕೀರ್ತಿ ಈ ನಮ್ಮ ವಿಶ್ವೇಶ್ವರಯ್ಯನವರಿಗೆ ಸಲ್ತೈತೆ. ಮೂರನೇ ಪ್ರಶ್ನೆ, ಹೆಸರಘಟ್ಟ ಜಲಾಶಯದಿಂದ ಬೆಂಗಳೂರಿಗೆ ಕುಡಿಯುವ ನೀರನ್ನು ಸರಬರಾಜು ಮಾಡಿದವರು ಯಾರು? ಸರಿಯಾದ ಉತ್ತರ ಕೆ ಶೇಷಾದ್ರಿ ಅಯ್ಯರ್. ಕೆ ಶೇಷಾದ್ರಿ ಅಯ್ಯರ್ ಹೆಸರಘಟ್ಟ ಜಲಾಶಯದಿಂದ ಬೆಂಗಳೂರಿಗೆ ನೀರು ಕೊಟ್ಟರು. ಸರ್ ಎಂ ವಿಶ್ವೇಶ್ವರಯ್ಯನವರು ತಿಪ್ಪಣ್ಣಹಳ್ಳಿಯಿಂದ ಬೆಂಗಳೂರಿಗೆ ನೀರು ಕೊಟ್ಟರು ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ನಂತರ ಈ ಒಂದು ಎಕ್ಸಲೆಂಟ್ ಇತಿಹಾಸ ವಿದ್ಯಾರ್ಥಿಗಳ ಧಾರವಾಡ ಮತ್ತು ಬೆಂಗಳೂರಿನ ಪ್ರಮುಖ ಎಲ್ಲ ಪುಸ್ತಕ ಮಳಿಗೆಗಳು ದೊರೆತೈತೆ, ಮತ್ತೆ ನಾನಾ ಜಿಲ್ಲೆಗಳಲ್ಲಿ ಪ್ರಮುಖ ಪುಸ್ತಕ ಅಂಗಡಿಗಳು ದೊರೆತೈತೆ, ಕೇಳಿ ತಗೊಳ್ಳಿ. ಇಲ್ಲ ಅಂತಂದ್ರೆ ಎಲ್ಲ ಆನ್ಲೈನ್ ನಲ್ಲಿ ಈ ಎಕ್ಸಲೆಂಟ್ ಇತಿಹಾಸ ದೊರೆತೈತೆ ವಿದ್ಯಾರ್ಥಿಗಳೇ. ಇದನ್ನ ಕೊಂಡು P C, P S I, F D A, S D K S mains ವರೆಗೂ ವಿದ್ಯಾರ್ಥಿಗಳೇ ವಿವರಣಾತ್ಮಕವಾಗಿರುವಂತಹ ಒಂದು ಪುಸ್ತಕ ಮತ್ತು ಎಲ್ಲ ಆ ಕ್ವಶನ್ ಪೇಪರ್ಗಳನ್ನು ನಾನು ಅಪ್ಡೇಟ್ ಮಾಡಿ ಸೇರ್ಪಡೆ ಮಾಡಿದ್ದೇನೆ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ, ನೋಡಿ, ನೀವು ಯಾವುದೇ ಬುಕ್ ಅನ್ನು ವಿದ್ಯಾರ್ಥಿಗಳು ಇದೆ ಅಂತಲ್ಲ, ವಿಚಾರ ಇದ್ರೆ ತಗೊಳ್ಳಿ. ಎಕ್ಸಲೆಂಟ್ ಇತಿಹಾಸ ಒಳ್ಳೆ ವಿಚಾರ ಇದೆ, ಒಳ್ಳೆ ಇತಿಹಾಸ ಇದೆ ಒಳಗಡೆ ಅಂತ ತೆಗೆದು ನೋಡಿ ತಗೊಳ್ರಿ, ಇಲ್ಲ ಸುಮ್ನೆ ನೀವು ತಗೊಂಬೇಡಿ ವಿದ್ಯಾರ್ಥಿಗಳೇ. ನೋಡಿ, ನಂತರ ವಿದ್ಯಾರ್ಥಿಗಳೇ ನಾಲ್ಕನೇ ಪ್ರಶ್ನೆ, ಬಹಮನಿ ಸುಲ್ತಾನರ ಕಾಲದಲ್ಲಿ ನಜೀರ್ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ಮುಖ್ಯ ಲೆಕ್ಕಿಗ, ಮುಖ್ಯ ಲೆಕ್ಕಿಗ. ಐದನೇ ಪ್ರಶ್ನೆ, ಬಹಮನಿ ಸುಲ್ತಾನರ ಎರಡನೇ ಮೊಹಮ್ಮದ್ ಶಾನ ಆಸ್ಥಾನದ ನ್ಯಾಯಾಧೀಶ ಯಾರು? ಸರಿಯಾದ ಉತ್ತರ ಸಂತ ಫೈಜುಲ್ಲಾ ಅಂಜು. ನೋಡಿ, ಸಂತ ಫೈಜುಲ್ಲಾ ಅಂಜುನನ್ನ ಇವರು ನ್ಯಾಯಾಧೀಶರಾಗಿ ನೇಮಕ ಮಾಡಿದಂತವನೇ ಎರಡನೇ ಮೊಹಮ್ಮದ್ ಶಾ. ಮೂರು ಆರನೇ ಪ್ರಶ್ನೆ, ರತ್ನಾಕರ ವರ್ಣಿಯ ಕೃತಿ ಯಾವುದು? ಸರಿಯಾದ ಉತ್ತರ ಭರತೇಶ ವೈಭವ. ನೋಡಿ ವಿದ್ಯಾರ್ಥಿ, ಇದು ಬಹಳ ಇಂಪಾರ್ಟೆಂಟ್. ರತ್ನಾಕರ ವರ್ಣಿಯ ಕೃತಿ ಭರತೇಶ ವೈಭವ, ಭರತೇಶ ವೈಭವ. ಏಳನೇ ಪ್ರಶ್ನೆ, ವಿಜಯನಗರ ಸ್ಥಾಪನೆಗೆ ಸಹಾಯ ನೀಡಿದ ಗುರುಗಳು ಯಾರು? ಸರಿಯಾದ ಉತ್ತರ ವಿದ್ಯಾರಣ್ಯರು. ನೋಡಿ, ವಿದ್ಯಾರಣ್ಯರ ಸಹಾಯದಿಂದ ಹಕ್ಕರಾಯ ಮತ್ತು ಬುಕ್ಕರಾಯರು ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂತವರು. ನೋಡಿ, ಒಂದು ಹಕ್ಕರಾಯ ಮತ್ತು ಬುಕ್ಕರಾಯರ ಒಂದು ಮೂಲ ರಾಜಧಾನಿ ಅಂತಂದಾಗ ಆನೆಗೊಂದಿ, ಪ್ರಸಿದ್ಧ ರಾಜಧಾನಿ ಅಂದಾಗ ಹಂಪೆ ಅಥವಾ ವಿಜಯನಗರ, ಮೂರನೇ ರಾಜಧಾನಿ ಅಂತಂದಾಗ ಪೆನುಗೊಂಡ, ನಾಲ್ಕನೇ ರಾಜಧಾನಿಗಳು ಅಂತಂದಾಗ ನಮ್ಮ ತಮಿಳುನಾಡಿನಲ್ಲಿರುವಂತಹ ಒಂದು ಸ್ಥಳಗಳು ವಿದ್ಯಾರ್ಥಿ. ಹೀಗೆ ನಾವು ನಾಲ್ಕು ಭಾಗಗಳಾಗಿ ನಾವು ಅಧ್ಯಯನ ಮಾಡ್ತೇವೆ. ನಂತರ ಎಂಟನೇ ಪ್ರಶ್ನೆ, ಹಂಪೆಗೆ ಹಂಪೆ ಎಂಬ ಹೆಸರು ಬರಲು ಕಾರಣವೇನು? ಸರಿಯಾದ ಉತ್ತರ ಪಂಪಾಂಬಿಕಾ ದೇವತೆ ಹೆಸರಿಂದ.
ನೋಡಿ, ಅಲ್ಲಿನ ಪಂಪಾಂಬಿಕಾ ದೇವತೆ ಹೆಸರಿನಿಂದ ಹಂಪೆ ಎಂಬ ಹೆಸರು ಬರಲು ಕಾರಣವಾಗುತ್ತದೆ. ನೋಡಿ, ಈ ಹಂಪೆ ಅಂತಂದಾಗ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳೇ, ಈ ಒಂದು ಶ್ರೀರಾಮ ಹಂಪೆಗೆ ಭೇಟಿ ನೀಡಿದ್ದನಂತೆ. ಹೆಂಗಪ್ಪ ಅಂತಂದಾಗ ವಿದ್ಯಾರ್ಥಿಗಳೇ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗೋದಕ್ಕಿಂತ ಮುಂಚೆ ನೋಡಿ, ವಿಜಯನಗರ ಸಾಮ್ರಾಜ್ಯ ಕ್ರಿಸ್ತ ಶಕದಲ್ಲಿ ಅವರೆಲ್ಲ ಇದ್ದಿದ್ದು ಯಾವಾಗ? ರಾಮಾಯಣ ಮಹಾಭಾರತ ನಡೆದಿದ್ದು ಯಾವಾಗ? ತ್ರೇತಾಯುಗ ದ್ವಾಪರಯುಗದಲ್ಲಿ. ಅಂತ ಒಂದು ಕಾಲದಲ್ಲಿ ಹಂಪೆ ತವಾಸಿಲ ಹೋಗಿದ್ದಂತೆ ಕುರುಹು ಇತ್ತಂತೆ, ಅದು ರಾಮಾಯಣದಲ್ಲಿ ಇದೆ ವಿದ್ಯಾರ್ಥಿಗಳೇ. ಹಂಗಾಗಿ ಒಂದ್ಸರಿ ಕ್ವಶನ್ ಆಗಿತ್ತು ನೋಡಿ. ಒಂಬತ್ತನೇ ಪ್ರಶ್ನೆ, ಹಂಪೆಯ ಮೊದಲ ಹೆಸರು ಕಿಷ್ಕಿಂದೆ. ಕಿಷ್ಕಿಂದೆ ಎಂಬುದು ಹಂಪೆಯ ಮೊದಲ ಹೆಸರಾಗಿತ್ತು. ನೋಡಿ, ನಂತರ ಹತ್ತನೇ ಪ್ರಶ್ನೆ, ಕವಿ ಜನ್ನನ ತಂದೆ ಸಮಾನ ಬಾಣನಿಗೆ ಆಶ್ರಯ ನೀಡಿದವರು ಯಾರು? ಸರಿಯಾದ ಉತ್ತರ ಒಂದನೇ ನರಸಿಂಹ. ಒಂದನೇ ನರಸಿಂಹ ಇವನು ಹೊಯ್ಸಳರ ಅರಸ. ಹೊಯ್ಸಳ ಅರಸ ಒಂದನೇ ನರಸಿಂಹ ಆಶ್ರಯ ನೀಡಿದ್ದ. ಹನ್ನೊಂದನೇ ಪ್ರಶ್ನೆ, ಹರಿಹರನ ಕೃತಿ ಯಾವುದು? ಸರಿಯಾದ ಉತ್ತರ ಗಿರಿಜಾ ಕಲ್ಯಾಣ. ಗಿರಿಜಾ ಕಲ್ಯಾಣ ಇವನ ಕೃತಿಯಾಗಿತ್ತು. ಹನ್ನೆರಡನೇ ಪ್ರಶ್ನೆ, ಶ್ರೀ ವಿಷ್ಣುವರ್ಧನ ಚತುರ್ವೇದಿ ಮಂಗಳಂ ಎಂಬ ಬಿರುದು ಯಾರಿಗಿತ್ತು? ಸರಿಯಾದ ಉತ್ತರ ವಿಷ್ಣುವರ್ಧನ. ಅಂದ್ರೆ ಈ ವಿಷ್ಣುವರ್ಧನ ಮೊದಲ ಹೆಸರು ಅಂದಾಗ ಬಿಟ್ಟಿದೇವ. ಬಿಟ್ಟಿದೇವ, ಎಲ್ಲಾರು ಬಿಟ್ಟಿ ಕೊಡ್ತೀನ ಕೊತ್ತಿನೋ ಅದಕ್ಕೆ ಬಿಟ್ಟಿದೇವ ಅಂತ ಹೆಸರಿತ್ತು. ನೋಡಿ, ಹದಿಮೂರನೇ ಪ್ರಶ್ನೆ, ಹೊಯ್ಸಳರ ರಾಜ್ಯ ಲಾಂಛನ ಯಾವುದು? ಸರಿಯಾದ ಉತ್ತರ ಹುಲಿಯನ್ನು ಕೊಲ್ಲುತ್ತಿರುವ ಚಲನಚಿತ್ರ. ಹುಲಿಯನ್ನು ಕೊಲ್ಲುತ್ತಿರುವ ಚಲನಚಿತ್ರ. ಹದಿನಾಲ್ಕನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಪ್ರಮುಖ ಜೈನ ಬಸದಿಗಳು ಯಾವುವು? ಸರಿಯಾದ ಉತ್ತರ ಲಕ್ಕುಂಡಿ ಮತ್ತು ಐಹೊಳೆ. ಲಕ್ಕುಂಡಿ ಮತ್ತು ಐಹೊಳೆ. ಹದಿನೈದನೇ ಪ್ರಶ್ನೆ, ರಾಷ್ಟ್ರಕೂಟರ ಕಾಲವನ್ನು ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ಜೈನ ಸಾಹಿತ್ಯದ ಸುವರ್ಣಯುಗದ ಕಾಲ. ಜೈನ ಸಾಹಿತ್ಯದ ಸುವರ್ಣಯುಗದ ಕಾಲ ಎಂದು ಕರೆಯಲಾಗುತ್ತಿತ್ತು. ಹದಿನಾರನೇ ಪ್ರಶ್ನೆ, ಅಮೋಘ ವರ್ಷನ ದಂಡನಾಯಕ ಯಾರು? ಸರಿಯಾದ ಉತ್ತರ ಬಂಕೇಶ. ಬಂಕೇಶ. ಈ ಬಂಕೇಶನೇ ಅಮೋಘ ವರ್ಷನ ಮೇಲೆ ದಾಳಿಯನ್ನ ಮಾಡಿದಂತ ಕೃಷ್ಣನನ್ನ ಸಂಪೂರ್ಣವಾಗಿ ಸೋಲಿಸ್ತಾನೆ. ಅಮೋಘ ವರ್ಷನಿಗೆ ಗೊತ್ತಿಲ್ದಂಗೆ ಆಗಲೇ ಅಮೋಘ ವರ್ಷ ಸಂತೋಷಗೊಂಡು ಬಂಕೇಶನ ಹೆಸರಿನಲ್ಲಿ ಬಂಕಾಪುರ ಎಂಬ ಹೊಸ ನಗರವನ್ನು ನಿರ್ಮಾಣ ಮಾಡಿ ಬನವಾಸಿಯ ರಾಜ್ಯಪಾಲನನ್ನಾಗಿ ಬಂಕೇಶನ ನೇಮಕ ಮಾಡಿದಂತವನೇ ನಮ್ಮ ಅಮೋಘ ವರ್ಷ. ಹದಿನೇಳನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ಅವನತಿಗೆ ಕಾರಣರಾದವರು ಯಾರು? ನಿಮ್ಮ ರಾಷ್ಟ್ರಕೂಟರು. ನಿಮ್ಮ ರಾಷ್ಟ್ರಕೂಟರು ಬಾದಾಮಿ ಚಾಲುಕ್ಯರನ್ನ ಸಂಪೂರ್ಣ ನಾಶ ಮಾಡುವುದರ ಮೂಲಕ ರಾಷ್ಟ್ರಕೂಟ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ್ರು. ಹದಿನೆಂಟನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ವಿಜಯಾದಿತ್ಯನ ಆಸ್ಥಾನದ ನರ್ತಕಿ ಯಾರು? ಸರಿಯಾದ ಉತ್ತರ ವಿನಾಪಟಿ. ವಿನಾಪಟಿ ಎಂಬುವಳು ವಿದ್ಯಾರ್ಥಿಗಳೇ. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ರಣವಿಕ್ರಾಂತ. ರಣವಿಕ್ರಾಂತ ಎಂಬ ಬಿರುದು ಯಾರಿಗಿತ್ತು? ಸರಿಯಾದ ಉತ್ತರ ಮಂಗಳೇಶ. ಮಂಗಳೇಶನಿಗಿತ್ತು. ನೋಡಿ, ಇಪ್ಪತ್ತನೇ ಪ್ರಶ್ನೆ, ಗಂಗರ ಕಾಲದಲ್ಲಿ ಗ್ರಾಮ ಸಭೆಯನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು. ಸರಿಯಾದ ಉತ್ತರ ಪ್ರಜಾಗಾವುಂಡ. ಪ್ರಜಾಗಾವುಂಡ ಎಂದು ಕರೆಯುತ್ತಿದ್ದರು. ನೋಡಿ ವಿದ್ಯಾರ್ಥಿ, ಹೀಗೆ ಕೇಳಿ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. Thank you.